ಮೈಸೂರು ರೇಸ್ ಕ್ಲಬ್ನ ಮೈಸೂರಿನ ಪ್ರತಿಷ್ಠಿತ ರೇಸ್ ಆದಂತಹ ಮೈಸೂರು ಡರ್ಬಿಗೆ ಕ್ಷಣಗಣನೆ ಆರಂಭ ಆಗಿದೆ. ಈ ಬಾರಿಯ ಡರ್ಬಿಯ ವಿಶೇಷತೆಗಳು ಅಂತಂದ್ರೆ ಒಟ್ಟು 7 ಕುದುರೆಗಳು ಭಾಗಿಯಾಗುತ್ತೆ. ಗೆದ್ದವರಿಗೆ ಜಾಕ್ಪಾಟ್ಗಳನ್ನು ಕೊಡಲಾಗಿರುವಂಥದ್ದು.
Top contenders of Bangalore and Western India will compete for glory, a total stake money of 1 crore 13 lakhs. We want all the punters and fans to test their skill and try their luck.
7 ಕುದುರೆನೂ ಸಾಮಾನ್ಯ ಕುದುರೆ ಅಲ್ಲ, 50 ಲಕ್ಷದ ಮೇಲ್ ಬಾಳುವಂಥ ಕುದುರೆಗಳು.
ಅಕ್ಟೋಬರ್ 26ರಂದು ಅಂದ್ರೆ ನಾಳೆ ಸಂಜೆ 4 ಗಂಟೆಗೆ ಮೈಸೂರು ಡರ್ಬಿ ಆಯೋಜನೆ ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ರೇಸ್ ಕ್ಲಬ್ನ ಚೇರ್ಮನ್ ಆದಂತಹ ಜಿ ವೆಂಕಟೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಮಾತನಾಡಿಸ್ತೀನಿ. ಯಾವೆಲ್ಲ ಕುದುರೆಗಳು ಭಾಗಿಯಾಗುತ್ತೆ, ಹಾಗೇನೆ ಈ ಬಾರಿಯ ಡರ್ಬಿಯಲ್ಲಿ ಎಷ್ಟು ಬಹುಮಾನವನ್ನ ಕೊಡಲಾಗುತ್ತೆ ಅನ್ನೋದರ ಬಗ್ಗೆ ಚೇರ್ಮನ್ ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಮಾತನಾಡಿಸ್ತೀನಿ ಬನ್ನಿ. ಸರ್ ನಮಸ್ಕಾರ. ಮೈಸೂರು ರೇಸ್ ಡರ್ಬಿ ನಾಳೆ ಆಯೋಜನೆ ಮಾಡಲಾಗಿದೆ ಸರ್, ಏನ್ speciality sir?
So the 50th edition of the Mysore Derby is just not a race. It is a celebration of legacy, excellence and enduring spirit of Indian racing. On October 26, 7 top contenders of Bangalore and Western India will compete for glory, a total stake money of 1 crore 13 lakhs. The winner will take 64 lakhs 55,000 reserved for the winner. And we are also inviting racing fans to test their skills in our bumper contest, where we have the prize as first prize as an Alto car, 2 bikes and 5 consolation prizes for watches. So we have a jackpot carried over 3 lakhs. Of course, now today and tomorrow it will go up again. We want all the punters and fans to test their skill and try their luck. Thank you.
Sir, ಈ ಒಂದು ಮೈಸೂರು ಡರ್ಬಿಗೆ ಎಷ್ಟು ದಿನಗಳ ಒಂದು ತಯಾರಿಗಳು ಬೇಕಾಗುತ್ತೆ sir?
Sir, it is almost like they tried from almost 2 months. They keep all those ready, everything. They take 2 months to get the horses ready and right time to pick. And it's a lot of effort. A lot of effort for to keep the horse trained.
ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಎಚ್ ಕೆ ರಮೇಶ್ ಇದ್ದಾರೆ, ಅವರನ್ನ ಮಾತನಾಡಿಸ್ತೀನಿ. ಸರ್, ಈ ಬಾರಿ ಡರ್ಬಿಯಲ್ಲಿ ಯಾವೆಲ್ಲ ಕುದುರೆಗಳು ಭಾಗಿಯಾಗ್ತದೆ ಸರ್?
ಈ ಬಾರಿಯಲ್ಲಿ ಒಟ್ಟು 7 ಸ್ಪರ್ಧೆ ಕುದುರೆಗಳಿದೆ. ಅದರಲ್ಲಿ PC Shroff ಅವ್ರದ್ದು 2, ಪದ್ಮನಾಭನವ್ರದ್ದು 1, ಅತುಲ ಇವ್ರದ್ದು 1, ಬೈರಾಮ್ಜಿ ಅವ್ರದ್ದು 1, ಆ ರೀತಿ ಇದೆ. ಆಮೇಲೆ 7 ಕುದುರೆನೂ ಸಾಮಾನ್ಯ ಕುದುರೆ ಅಲ್ಲ, ಅವೆಲ್ಲ 50 ಲಕ್ಷದ ಮೇಲೆ ಬಾಳುವಂಥ ಕುದುರೆಗಳು. ಎಲ್ಲರೂ ಟ್ರೈ ಮಾಡ್ತಾರೆ ಈ ಪ್ರೈಸ್. ಯಾಕೆಂದರೆ ಅಧ್ಯಕ್ಷ ಹೇಳ್ದಂಗೆ 1 ಕೋಟಿಗೂ ಮೇಲೆ ಅದು ಸ್ಟೇಕ್ ಮನಿ ಇರೋದ್ರಿಂದ ಎಲ್ಲ ಸ್ಪರ್ಧಿಗಳು ಟ್ರೈ ಮಾಡ್ತಾರೆ ಅದು. ಮತ್ತು ಮೈಸೂರಲ್ಲಿ ಇದು 50ನೇ ಆವೃತ್ತಿ, ಅಂದರೆ 50th derby ನಾವು ಮಾಡ್ತಾ ಇರೋದು ಮೈಸೂರಲ್ಲಿ. ಅದಕ್ಕೆ ನಮ್ಮ ಮೈಸೂರು ಜನ ಪಂಟರ್ಸು, ರೇಸ್ ಗೋವರ್ಸು ಬಂದು ಇದು ಪ್ರೋತ್ಸಾಹ, ನಮ್ಮ ಕ್ಲಬ್ಬು ಮಹಾರಾಜರು ಶುರು ಮಾಡುತ್ತಾ ಪ್ರೋತ್ಸಾಹ ಕೊಟ್ಕೊಂಡ್ಬಂದಿದ್ದಾರೆ. ಈ ಬಾರಿ ಈ ಸ್ಕಿಲ್ ಕಾಂಟೆಸ್ಟ್ ಅಂದರೆ ಯಾರು ಮೊದಲನೇ ಮೂರು ಮೊದಲನೇ ನಾಲ್ಕನ್ನ ಕುದುರೆ ಹೇಳಿದ್ರೆ ಅವರಿಗೆ ಮೊದಲನೇ ಪ್ರೈಸು ಆಲ್ಟೋ ಕಾರ್ ಇಟ್ಟಿದ್ದೀವಿ. ಅದೊಂದು 4.5-5 ಲಕ್ಷ ಬಾಳುತ್ತೆ. ಮತ್ತು 70-80 ಸಾವಿರ ಎರಡು ಬೈಕ್ಗಳು ಮತ್ತು ವಾಚ್ಗಳು 3. ಅದರಿಂದ ಇವತ್ತು ಮೈಸೂರಲ್ದೇ ಬೆಂಗಳೂರಿಂದನೂ ತುಂಬ ಜನ ನಮಗೆ ಪಂಟರ್ಸ್ ಬಂದು ಇದು ಪ್ರೋತ್ಸಾಹ ಕೊಡ್ತಾರೆ. ಅದೇ ರೀತಿ ಮಾಧ್ಯಮದವರು ತಾವು ಇಲ್ಲಿ ನಮ್ಮ ಮೈಸೂರು ಡರ್ಬಿ ಈ ರೇಸಿಂಗ್ ಕ್ಯಾಲೆಂಡರ್ ಇಡೀ ಇಂಡಿಯಾದಲ್ಲಿ ಮೈಸೂರು ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಯಾಕೆಂದರೆ ಈ ಮಹಾರಾಜ ಕಟ್ಟಿರುವಂಥ ಈ ರೇಸ್ ಕೋರ್ಸು ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರೋದ್ರಿಂದ ಇಡೀ ರಾಷ್ಟ್ರದಲ್ಲಿ ಯಾವ ರೇಸ್ ಕೋರ್ಸು ಈ ಮಟ್ಟದಲ್ಲಿ ಇಲ್ಲ. ಆದ್ದರಿಂದ ಇದ್ರ ಬಂದು ಪ್ರೋತ್ಸಾಹ ಕೊಡಬೇಕು ಅಂತ ತಮ್ಮ ಮೂಲಕ ಎಲ್ಲರಿಗೂ ಕೇಳ್ಕೊತೀವಿ ಸರ್.
ಸರ್, ಇನ್ನು ಹವಾಮಾನ ಈ ಒಂದು ಟ್ರ್ಯಾಕ್ ಮೇಲೆ ಪ್ರಭಾವ ಬೀರುತ್ತಾ? ವೆದರ್ ಚೇಂಜಿಂಗ್ ಏನಾದ್ರು?
ವೆದರ್ ಚೇಂಜ್ ಇಲ್ಲ, ಮಳೆ ಜಾಸ್ತಿ ಬಂದರೆ ಇದಾಗುತ್ತೆ. ನಮ್ಮ ಅದೃಷ್ಟ ಅಂತ ಹೇಳಕ್ ಬರ್ತದೆ. ಒಂದು ವಾರ ಮಳೆ ಅಂತಂದ್ರು, ನಿನ್ನೆಯಿಂದ ಮಳೆ ಇಲ್ಲದೆ ಇರೋದ್ರಿಂದ, ಮೊನ್ನೆಯಿಂದನೂ ಇಲ್ಲದೆ ಇರೋದ್ರಿಂದ ಇದೇನು ಸುಸೂತ್ರವಾಗಿ ನಡೆಯುತ್ತೆ ಅಂತ ನಮಗೆ ಆಶಾಭಾವನೆಯಲ್ಲಿದ್ದೀವಿ ಸರ್.
ಆಮೇಲೆ ಏನಾಗಿದೆ, 3 ದಿವಸ ಮುಂಚೆ ಈ ಮಳೆ ಹೋಯ್ತಲ್ಲ ಮೈಸೂರಿಗೆ, ಸಂಜೆ 3 ಗಂಟೆಯಿಂದ ಆಲ್ಮೋಸ್ಟ್ ಸಂಜೆ ಬೆಳಗ್ಗೆ ಬೆಳಗೆಲ್ಲ ಹೋಯ್ತು. That has ನಮಗೆ ಅದು ಹೆಲ್ಪ್ ಆಗಿದೆ. ಟ್ರ್ಯಾಕ್ಗೆ ಒಂಥರ ನೀರು ಹಾಕ್ದಂಗೆ. And track is looking very good now, and in fact so greenery it is. It's a benefit and probably a blessing in disguise.
Sir, ಇನ್ನು ಕುದುರೆಗಳ ಆರೈಕೆ ಬಗ್ಗೆ ಮಾತನಾಡೋದಾದ್ರೆ ಯಾವೆಲ್ಲ ಫುಡ್ಗಳು ಅದಕ್ಕೆ ಕೊಡ್ತೀರಾ, ಹೇಗೆ ಕತೆ?
ಅದಕ್ಕೆ ಅಂತಾನೆ ಬ್ರ್ಯಾನ್ ಇದೆ, ಹುಲ್ಲಿದೆ, ಮತ್ತು ಈ ಓಟ್ಸ್ ಇದೆ, ಮತ್ತು ಫಾರಿನ್ ನ್ಯೂಟ್ರಿಷನ್ಸ್ ಇದೆ. ಅವೆಲ್ಲ ನಮ್ಮ ಡಾಕ್ಟರ್ ಅವರ, ಹಂಗಂದರೆ ವೈದ್ಯರ ಸಲಹೆ ಮೇಲೆ ಇಂಥದ್ದೇ ಕೊಡಬೇಕು ಅಂತಿದೆ, ಅಂಥದ್ದು ಕೊಟ್ಟು ತಯಾರಿ ಮಾಡ್ತಾರೆ sir.
And I thank the electronic media and print media for supporting us for this 50th edition of Mysore Derby. Thank you very much.
ಕೊನೆಯದಾಗಿ ಏನು ಹೇಳ್ತೀರಾ?
ಕೊನೆಯದಾಗಿ Indian TV Venkatesh ಅವರು ತಮ್ಮ ಸುದ್ದಿಗಾರರು ನಮ್ಮ ರೇಸ್ ಕೋರ್ಸ್ ಕಳಿಸಿ ಇದನ್ನು ಬಿತ್ತನೆ ಮಾಡಿ ರಾಜ್ಯಂತ ಬಿತ್ತನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಇಂಡಿಯಾ TV ಸಿಬ್ಬಂದಿಗೆ ಮೈಸೂರು ರೇಸ್ ಕ್ಲಬ್ ಮ್ಯಾನೇಜ್ಮೆಂಟ್ ಪರವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಮೈಸೂರು ಡರ್ಬಿಯ ಸುವರ್ಣ ಸಂಭ್ರಮ ಮಹೋತ್ಸವಕ್ಕೆ ಮೈಸೂರು ರೇಸ್ ಕ್ಲಬ್ ಸಜ್ಜಾಗಿರುವಂಥದ್ದು. ಈ ಬಾರಿಯ ಡರ್ಬಿಯ ವಿಶೇಷತೆಗಳು ಅಂತಂದ್ರೆ ಒಟ್ಟು 7 ಕುದುರೆಗಳು ಭಾಗಿಯಾಗುತ್ತೆ. ಗೆದ್ದವರಿಗೆ ಜಾಕ್ ಪಾಟ್ಗಳನ್ನು ಕೊಡಲಾಗಿರುವಂಥದ್ದು. 1 ಕೋಟಿಗೂ ಹೆಚ್ಚು ಬಹುಮಾನಗಳು, ಹಾಗೇನೆ ಕಾರು, ಬೈಕ್ಗಳು ಹಾಗೆಯೇ ಪ್ರಶಸ್ತಿ ಫಲಕಗಳನ್ನ ಕೊಡಲಾಗ್ತಾ ಇದೆ. ಈ ಬಾರಿಯ ಸುವರ್ಣ ಮಹೋತ್ಸವದ ಸಂಭ್ರಮಕ್ಕೆ ಮೈಸೂರು ರೇಸ್ ಕ್ಲಬ್ ಸಜ್ಜಾಗಿರುವಂತದ್ದು. ಹಾಗೆಯೇ ಚೇರ್ಮನ್ ಜಿ ವೆಂಕಟೇಶ್ ಅವರು ಕೂಡ ಮಾಹಿತಿಗಳನ್ನ ಹಂಚ್ಕೊಳ್ತಾ ಇರೋ ನಮ್ಮೊಟ್ಟಿಗೆ. ಯಾವೆಲ್ಲ ಕುದುರೆಗಳು ಭಾಗಿಯಾಗುತ್ತೆ, ಕುದುರೆಗಳಿಗೆ ಯಾವೆಲ್ಲ ಫುಡ್ಗಳನ್ನು ಕೊಡಲಾಗುತ್ತೆ ಅನ್ನೋದನ್ನು ಕೂಡ ಜಿ ವೆಂಕಟೇಶ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian TV, Mysuru.